ಇವತ್ತಿನ ಒಂದು ವಿಡಿಯೋದಲ್ಲಿ ಅತ್ಯುತ್ತಮ ಮಾಹಿತಿ ಅಂದರೆ ಡ್ರಿಪ್ ಬಗ್ಗೆ ಮಾತಾಡೋಣ. ಡ್ರಿಪ್ ಈ ಮಾಮೂಲಿ ಏನು ಮಾಡ್ತಾರಂತ ಅಂದರೆ, ಈಗ ನೀರಿ ನೀರಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಹೋಗೋಣ. ಅಡಿಕೆ ತೋಟಗಳಲ್ಲಿ ಈ ಹನಿ ನೀರಾವರಿ ಒಳ್ಳೇದಾ, ತುಂತುರು ನೀರಾವರಿ ಒಳ್ಳೇದಾ, ಅಥವಾ ಹಾಯಿ ನೀರು ಹಾಕ್ಸೋದು ಒಳ್ಳೇದಾ, ಯಾವುದಂತ ಹಾಂ ಹಂಗೆ ಇಟ್ಕೊಳ್ಬೇಕು. ಅವೆಲ್ಲ ಕರೆಕ್ಟ್. ಹನಿ ನೀರಾವರಿ ಒಳ್ಳೇದಾ, ತುಂತುರು ನೀರಾವರಿ ಒಳ್ಳೇದಾ, ಹಾಯಿ ನೀರು ಮಾಡೋದು ಒಳ್ಳೇದಾ ನೀರಂತ ಇಲ್ಲಿ ನಾವು ಹೇಳೋದಾದರೆ, ಹಾಯಿ ನೀರು ಫುಲ್ ತೋಟಗಳಿಗೆ ನಾವು ಸಮರ್ಪಕವಾಗಿ ಹಾಯಿಸ್ತೀನಿ ಅಂತ ಅಂದರೆ, ಹಾಯಿ ನೀರು ಮಾಡೋದ್ರಿಂದ ಏನಾಗ್ತೈತಿ, ಭೂಮಿ ಸಮತಟ್ಟವ ನೀರು ಕುಡಿತೈತೆ, ಆ ನೀರು ಸ್ಟೋರೇಜ್ ಆಗಿ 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 ಮಣ್ಣೆಲ್ಲ ಗಟ್ಟಿ ಆಗ್ತೈತೆ, ಮತ್ತೆ ಗಿಡಗಳಿಗೆ ಹಿಡಿಮಿಂಡಿಗೆ ರೋಗ ಬರ್ತಕ್ಕಂಥ ಚಾನ್ಸು ಇರ್ತದೆ. ಹಾಗಾದ್ರೆ ಅದು ಒಂದು ಕಡೆ ಅನುಕೂಲ, ಇನ್ನೊಂದು ಕಡೆ ಅನಾನುಕೂಲ. ನೆಕ್ಸ್ಟ್ ಎರಡನೇದು, ಈ ಏನೋ ಡ್ರಿಪ್ ನೀರು ಹಾಕ್ತೇವೆ. ಡ್ರಿಪ್ಪು ಡ್ರಿಪ್ಪಿಂದ ಹಾಕಿದಾಗ ಏನಾಗ್ತೈತೆ, ಆ ನೀರು ಎಲ್ಲಿ ಆ ಎಲ್ಲಿ ಬೀಳ್ಬೇಕು ಅದಷ್ಟೇ ಏರಿಯಾಕ್ಕೆ ಬೀಳ್ತೈತಿ. ಇದು ಒಳ್ಳೇದು, ಮಣ್ಣು ಗಟ್ಟಿ ಆಗಲ್ಲ, ಆ ಏರಿಯಾಕ್ಕೆ ಅಷ್ಟೇ ಬೀಳ್ತೈತಿ, ಗಿಡ ಎಷ್ಟು ಬೇಕು ಅಷ್ಟು ತಗೊಳ್ತೈತಿ, ಬೆಳಿತೈತಿ. ನೆಕ್ಸ್ಟ್ ಎಲ್ಲ ಕಡೆನೂ ಅದು ಹೆಂಗೆ ಪರಿಣಾಮ ಬೀರ್ತೈತಿ. ಇನ್ನೊಂದು ಅನಾನುಕೂಲ ಅಂದರೆ, ನಾವೀಗ ಹೊರಗಡೆ ಇರ್ತೇವೆ, ಒಂದು ಮೂವತ್ತೈದು ಡಿಗ್ರಿ ಟೆಂಪ್ರೇಚರ್ ಐತೆ ಬಿಸಿಲು, ಇಲ್ಲಿ ತೋಟಕ್ಕೆ ಬಂದ ಕೂಡಲೇ ತಂಪು ಅಂತ ಅನ್ಸಲ್ಲ ನಮ್ಗೆ, ಯಾಕಂದ್ರೆ ಅದು ಎಲ್ಲ ಕಡೆ ಬೀಳಲ್ಲ, ಅದು ಯೂನಿಫಾರ್ಮ್ ಆಗಿ ಎಲ್ಲ ಬೇರುಗಳಿಗೂ ಸಿಗಲ್ಲ. ಹಾಗಾಗಿ ಅದು ಕೂಡ ಅಷ್ಟು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ನೆಕ್ಸ್ಟ್ ಜೆಟ್ ನೀರು. ಜೆಟ್ ನೀರು ಒಳ್ಳೆ ಬ್ಯೂಟಿಫುಲ್ಲು. ಯಾಕೆ ಅಂತ ಅಂದರೆ ಎಲ್ಲ ಕಡೆನೂ ನೀರು ಬೀಳ್ತದೆ, ಟೆಂಪ್ರೇಚರು ಈ ತೋಟದ್ದು ಕಡಿಮೆ ಇರ್ತದೆ. ಹೊರಗಡೆ ಒಂದು ಮೂವತ್ತೈದು ಡಿಗ್ರಿ ಇತ್ತಂದರೆ ಒಳಗಡೆ ಬಂದ ಕೂಡಲೇ ತಂಪು ಅನಿಸ್ತತೆ. ಒಂದು ಮೂವತ್ತೈದು ಇದ್ದದ್ದು ಹೊರಗಡೆ ಹೊರ ಒಳಗಡೆ ಬಂದರೆ ಒಂದು ಮೂವತ್ತ್ಮೂರು ಮೂವತ್ತೆರಡು ಹೀಗೆಲ್ಲ ಕಡಿಮೆ ಆಗ್ತತೆ. ಆದರೆ ಅದ್ರದ್ದು ಒಂದು ಅನಾನುಕೂಲ ಏನಪ್ಪ ಅಂತ ಅಂದರೆ, ಅದು ಕೂಡ ನೀರು ಹೊಡೆದು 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 ಏನಾಗ್ತತೆ, ಮಣ್ಣು ಗಟ್ಟಿ ಆಗ್ತತೆ. ಗಟ್ಟಿ ಆದರೂ ಪರವಾಗಿಲ್ಲ, ನೀವು ಜೆಟ್ ನೀರನ್ನೇ ಮಾಡಿ, ಅದು ಜೆಟ್ ಸ್ಪ್ರಿಂಕ್ಲರ್ ಇರ್ತಕ್ಕಂಥದ್ದು. ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವೇನು ಮಾಡ್ಬೇಕಂದ್ರೆ, ಆರು ತಿಂಗಳಿಗೆ ಒಂದ್ಸತಿ ಬೇಸಾಯ ಮಾಡಿ, ಅಲ್ಲಿ ಸರಿ ಹೋಗ್ತತೆ, ತೋಟನೂ ಯೂನಿಫಾರ್ಮ್ ಆಗಿರ್ತತೆ, ಎಲ್ಲ ಆಗುತ್ತೆ. ನೀರೇ ನನ್ನ ಶಾರ್ಟೇಜ್ ಆಯ್ತಪ್ಪ ಇಂಥ ಬೇಸಿಗೆ ದಿನದಲ್ಲಿ, ನೀರು ನಂಗೆ ಅಷ್ಟು ಜೆಟ್ ನೀರು ಮಾಡಕ್ಕೆ ಕೊಡೋಕ್ಕಾಗಲ್ಲ, ಇರೋದೇ ಎರಡು ಮೂರು ಬೈ ಪೈಪ್ಲೈನಿಂದ ಸೇರಿಸಿ ನಾನು ಬೋರ್ವೆಲ್ ಮೂರು ಮೂರ್ನಾಲ್ಕು ಸೇರಿಸಿ ತೋಟ ಬದುಕ್ಸ್ಕೊಂತ ರೈತರು ಇದ್ರಲ್ಲ, ಹನಿ ನೀರಾವರಿ ಮಾಡಿ, ಅದು ನಿಮಗೆ ಒಳ್ಳೇದಾಗ್ತದೆ. ಆಮೇಲೆ ನೀರು ಭಾಳ ಹರಿತಾ ಇತ್ತು ಅಂತ ಅಂದ್ರೆ ಮಳೆಗಾಲೆಲ್ಲ ಜೌಗಾಗ್ತದೆ, ಅಂಥವಕ್ಕೆಲ್ಲ ಖಾನಿ ಮಾಡ್ರಿ ನೀವು. ಅಂದರೆ ಕಾಲುವೆಗಳನ್ನು ಮಾಡಿ ನೀರನ್ನು ಹೋಗೋದಕ್ಕೆ ಅನುಕೂಲ ಮಾಡಿ. ಎಲ್ಲೂ ಜೌಗು ಆಗಲ್ಲ, ಮತ್ತು ನಮಗೆ ಹೆಚ್ಚು ಮಳೆ ಬಿದ್ದರೂ ಏನು ನೆಲ ಟ್ವೆಂಟಿ ಫೋರ್ ಅವರ್ಸ್ ತೇವಾಂಶ ಭರಿತ ಆಗಲ್ಲ ಮುನ್ನೂರ ಅರವತ್ತೈದು ದಿನದಲ್ಲೂ ಅಂತ ಅಂದರೆ ಅಂಥವ್ರು ಏನು ಬೇಡ. ಮತ್ತು ಲೈನ್ ಹೊಡೆಯೋದ್ರಿಂದ ಏನಪ್ಪ ಅಂತ ಅಂದರೆ, ಮರ ಕ್ರಾಸ್ ಆಗ್ತಾ ಹೋದರೆ, ಹಿಡಿಮಿಂಡಿ ರೋಗಗಳು ಬಂದರೆ, ತಿರುಪಿ ಹೋಗ್ತಾ ಇದ್ರೆ ಅಂಥವಕ್ಕೆ ಮಾತ್ರ ಆ ಮಧ್ಯೆ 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 ಒಂದೊಂದು ಎರಡು ಅಡಿಯಷ್ಟು ಕಾಲುವೆ ತೆಗೀರಿ. ಸೊ ಈ ಡ್ರಿಪ್ ಇರಿಗೇಷನ್ ಮಾತಾಡೋದಾದ್ರೆ ನೋಡಿ, ಇಲ್ಲಿ ನಮ್ಮ ಅಂಗಡಿಗೆ ಬಂದಿದ್ರು ಶಿವರಾಜ್, ಇಲ್ಲಿ ಇಲ್ಲಿ ತೋರಿಸು, ಇದು ಪೈಪಿಂದ ಇತ್ತಲ್ಲ, ನೀರು ಹನಿ ಬೀಳೋದು ಇಲ್ಲಿದೆ.
ಈ ಕಡೆ ತಮ್ಮ ಟೂ ಪೈಪಿಂದ
ಇಲ್ಲ ಇಲ್ಲಿ ಕಾಣುತ್ತೀನಿ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಎಷ್ಟು ನೀರು ಬೀಳ್ತೈತೆ ಅನ್ನೋ ಗೊತ್ತಾಗ ಕಾಣ್ತದೆ. ಇವ್ರ ಅಂಗಡಿ ಬಂದಾಗ ನನಗೆ ಹೇಳ್ತಾ ಇದ್ರು, ಅಣ್ಣ ಇದು ಬೇರಾದ್ರೂ ಏನು ಚೆನ್ನಾಗಿರೋದು ಇದಕ್ಕಿಂತ ನೀರು ಚೆನ್ನಾಗಿ ಒಂದೇ ಹತ್ರ ಬೀಳ್ತದೆ, ಎಲ್ಲ ಕಡೆ ಬೀಳ್ತಕ್ಕಂಥದ್ದು ಐತೆ ಅಂತಂದ್ರು. ಇದು ಇದು ಟ್ಯೂಬ್ ಇದು. ನೆಕ್ಸ್ಟ್ ಅದೇ ರೀತಿ ಹೊಸ ಟೆಕ್ನಾಲಜಿ ಇರೋದು ಏನು, ಅದೇ ಜೆಟ್ ಥರನೇ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತೆ, ಇಲ್ಲಿ ಇದು ನೀಟಾಗಿ ಬರ್ತಕ್ಕಂಥದ್ದು ಇದು. ಇಲ್ಲಿ ಅದು ಜೆಟ್, ಸಣ್ಣ ಜೆಟ್, ಅದಕ್ಕೇನೆ ಚುಚ್ಚಿದ್ರ ಆತ ಡ್ರಿಪ್ ಪ್ಲೇಸಲ್ಲಿ. ನೆಕ್ಸ್ಟ್ ಇದು ಕ್ಲೋಸ್ ಆಗೈತೆ ಇದಾಗ?
ಹ್ಞೂ ರೀ, ಅದು ಕ್ಲೋಸ್ ಆಗಿದೆ.
ಅದು ಕ್ಲೋಸ್ ಆಗೈತೆ.
ಎಸ್, ಇಲ್ಲಿ ನೋಡಿ ಕ್ಲೋಸ್ ಮಾಡಿದ್ದಾರೆ ಇವರು ನಮ್ಮ ಹುಡುಗರು. ಇಲ್ಲಿ ಅದೇ ಪ್ಲೇಸಲ್ಲಿ ಇದನ್ನ ಹಾಕಿದರೆ ಇದು ಜೆಟ್ ಥರ ಹೊಡಿತೈತೆ, ಕಾಣ್ತೈತೆ ನಿಮಗೆ ನೋಡಿ, ಇದು ಎಷ್ಟು ಚೆನ್ನಾಗಿ ಹೊಡಿತೈತೆ. ಸಣ್ಣ ಜೆಟ್ ಇದೆ, ಇಲ್ಲಿ ನೀರು ಬರುತ್ತೆ, ಇದು ಹೊಡೆದು ಅದೇ ತಿರುಗ್ತದೆ ಅಷ್ಟೇ ಅಲ್ಲಿ. ನೆಕ್ಸ್ಟ್ ಅಲ್ಲಿಕ್ಕಿಂತ ಬ್ಯೂಟಿಫುಲ್ಲು ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ, ಇಲ್ಲಿ ನೋಡಿ ಎಷ್ಟು ನೀಟಾಗಿ ಹೊಡಿತದೆ ನೀರು, ಕಾಣ್ತದೆ, ಜೆಟ್ ಥರನೇ ಹೊಡಿಯುತ್ತೆ. ಇದು ನಮ್ಮ ಅಂಗಡಿಯಲ್ಲಿ ಸಿಗ್ತದೆ, ಅಂದರೆ ಎಲ್ಲಿ ಬೇಕಲ್ಲ ಸಿಗುತ್ತೆ, ಅಲ್ಲಿ ಇಲ್ಲಿ ಅಂತ ಅಲ್ಲ. ಇದು ದೊಡ್ಡ ಜೆಟ್ ಇದೆ, ಇದರಲ್ಲೇ ಸಣ್ಣ ಸಣ್ಣದು ಬರುತ್ತೆ ಟ್ಯೂಬ್, ಸಣ್ಣದು, ಅದನ್ನು ಸಹಿತ ನೀವು ಹಾಕ್ಬೋದು. ಆಮೇಲೆ ನೆಕ್ಸ್ಟ್ ಇದು ಬೆಂಡಾಲಿ ಥರ ಏನೋ ಆ ರೀತಿ ಬರ್ತದೆ ರೌಂಡ್ ಶೇಪಲ್ಲಿ. ಭಾಳ ಜನ ಏನು ಹೇಳ್ತಾ ಇದ್ರು ಅಂಗಡಿ ಬಂದವರು, ಅದೆಲ್ಲ ಕಸ ಕಟ್ಕೊಳ್ತದೆ ನಮಗೆ ಆಗಲ್ಲ ಅನ್ನೋರು.
ಹ್ಞೂ.
ಆವಾಗ ಮ್ಯಾನುಫ್ಯಾಕ್ಚರ್ ಕಂಪ್ನಿಗೆ ಫೋನ್ ಮಾಡಿ ಕೇಳಿದ್ರೆ, ನೋಡ್ರಿ ಇಂಥದ್ದೈತೆ, ಒಂದ್ಸರಿ ಟ್ರೈ ಮಾಡ್ರಿ, ರೈತರಿಗೆ ಚೆನ್ನಾಗೈತೆ ಅಂತ ಹೇಳಿದ್ರು ಅವರು. ಆವಾಗಿನ ತರಿಸಿದೆ, ಇದನ್ನ ನಾನು ಹಾಕಿದ್ದೇನೆ. ಯಾಕೆಂದರೆ ಡ್ರಿಪ್ ಇರಿಗೇಷನ್ಗೆ ಸಂಬಂಧಪಟ್ಟಂಗೆ ನಮ್ಮ ಶಾಪಲ್ಲೇ ಸಿಗ್ತದೆ. ಅಂದರೆ ಕೆಮಿಕಲ್ಲು, ಫರ್ಟಿಲೈಸರು ಮತ್ತು ಪೈಪ್ಸು, ಡ್ರಿಪ್ಸಿಗೆ ಸಂಬಂಧಪಟ್ಟಿದ್ದು ನೋಡಿ. ಮತ್ತು ಅದೇ ರೀತಿ ಇಲ್ಲಿ ಇಡಿ ಶಿವರಾಜ್, ಇಲ್ಲಿ ನೋಡು, ಇಲ್ಲೂ ಚೆನ್ನಾಗಿ ಹೊಡಿತದೆ ಇದು. ಇದು ನೋಡಿ ಕಾಣ್ತದೆ ಇಲ್ಲಿ.
ಆಮೇಲೆ ಇದನ್ನು ಹಾಕಿದ್ರಿಂದ ಅಣ್ಣ ಇದು ಭಾಳ
ಹಾಂ, ಇವ್ರು ಹಿಡಿ, ಇವ್ರಿಗೆ ಹಿಡಿಯಪ್ಪ, ನಿಮ್ಮ ಬ್ರದರ್ ಹಿಡಿ, ಹೇಳಿ ಉಪಯೋಗ.
ಈ ಇದು ಈ ಟ್ಯೂಬ್ಗೆ ಇದನ್ನ ಹಾಕಿರೋದ್ರಿಂದ ಇದು ಭಾಳ ಹೊತ್ತು ಟೈಮ್ ಬೇಡ ಬೇಡ ನೀರು ಗಿಡಕ್ಕೆ ಒಂದು ಒಂದು ಗಂಟೆ ಬಿಟ್ಟರೆ ಒಂದು ಹತ್ತರಿಂದ ಹದಿನೈದು ಲೀಟ್ರ್ ನೀರು ಹೋಗಿರುತ್ತೆ ಗಿಡಕ್ಕೆ.
ಹಾಂ ಹಾಂ,
ತುಂಬ ಅನುಕೂಲ ಅಂತಲೇ ಹೇಳ್ಬೋದು ರೈತರಿಗೆ.
ಈಗ ಇವರು ಒಂದು ಅರ್ಧ ಗಂಟೆ ಬೇಕಾಗುತ್ತೋ, ಅದು ಕಾಲು ಗಂಟೆ ಒಳಗೆ ತುಂಬ ಹೋಗ್ತತೆ ಅಂತ ನೋಡಿ, ಅದೆಲ್ಲ ಸ್ಪ್ರೆಡ್ ಆಗ್ತೈತಿ ಫುಲ್.
ಈ ಒಂದು ಹತ್ತು ನಿಮಿಷದಲ್ಲೇ ಗುಂಡಿ ತುಂಬ ಹೋಗ್ಬಿಡುತ್ತೆ.
ಹೌದಾ? ಹಾಂ, ಸಾಕು ಹಂಗಾರೆ ಇಷ್ಟು. ಅದು ಆಫ್ ಮಾಡು, ಆಫ್ ಮಾಡು. ಈ ರೈತ ಬಾಂಧವರು ಏನಪ್ಪ ಅಂತ ಅಂದರೆ ಇಂಥವುಗಳನ್ನು ಯೂಸ್ ಮಾಡಿ. ಎಕ್ಸಸ್ ನೀರೆಲ್ಲ ಅಲ್ಲಿ ಇಲ್ಲಿ ಬಿಡೋದು ಎಲ್ಲ ಹೋಗ್ತದೆ. ಇದು ತುಂಬ ಉಪಯೋಗಕಾರಿ, ಕಸ ಕಟ್ಗೆನೆಲ್ಲ ಏನಿಲ್ಲ, ಇದು ಭಾಳ ಒಳ್ಳೆಯದು. ಎಲ್ಲ ಅಂಗಡಿಗಳಲ್ಲಿ ಆಲ್ಮೋಸ್ಟ್ ಆಲ್ ಸಿಗ್ತದೆ. ದೂರ ದೂರ ಇರ್ತಕ್ಕಂಥ ರೈತರು ಅಲ್ಲೆಲ್ಲಿ ಹೋಗಿ ಇದ್ರದ್ದು ನೋಡಿ ತಗೊಳ್ಳಿ ಇದನ್ನ.
ಇದು ರೈತರಿಗೆ ತುಂಬ ಅನುಕೂಲ ಅಂತಲೇ ಹೇಳ್ಬೋದು.
ಹಾಂ, ಉತ್ತಮ ಆಗಿರ್ತಕ್ಕಂಥದ್ದು. ಇದ್ರದ್ದೆಲ್ಲ ನಾನು ಅದು ಸೈಜ್ ಗೀಸೆಲ್ಲ ಅಲ್ಲಿ ವಿಡಿಯೋ ಮಾಡಿ ಇದಕ್ಕೆ ಆ್ಯಡ್ ಮಾಡಿರ್ತೀನಿ, ಸೈಜ್ ಅದ್ರದ್ದೆಲ್ಲ ನೋಡಿ. ಮತ್ತೇನು ಕೇಳ್ತಾ ಇದ್ರಲ್ಲ.